Hi hello welcome back to my YouTube channel S S cook with vlog channel. ನಾನು ಮಾಡ್ತಾಯಿದ್ದೀನಿ ಬದನೆಕಾಯಿ ಮತ್ತು ಟೊಮೆಟೊ ಬರ್ತಾ. ಚೆನ್ನಾಗಿರ್ತೈತೆ ಇದು. ಟೊಮೆಟೊನು ಮತ್ತು ಬದನೆಕಾಯಿ ಎರಡು ಮಿಕ್ಸ್ ಮಾಡಿ ಬರ್ತಾ ಮಾಡೋದ್ರಿಂದ. ನಾನು ಈ ಥರ ಬದನೆಕಾಯಿ ತೊಗೊಂಡಿದ್ದೀನಿ. ಎಲ್ಲ ಕುಯ್ದು ಹುಳ್ಕಾಯಿ ಏನಾದರೂ ಇರ್ತೈತೆ ಅಂತ ನೋಡಿಬಿಟ್ಟು ನೀರಲ್ಲಿ ನೆನೆ ಹಾಕಿಟ್ಟಿದ್ದೀನಿ. ಬನ್ನಿ ಈಗ ಹೇಗೆ ಮಾಡೋದು ನೋಡೋಣ. ನೋಡಿ, ಬಾಣಲಿಗೆ ಎಣ್ಣೆ ಹಾಕಿಟ್ಟಿದ್ದೀನಿ. ಈಗ ಬದನೆಕಾಯಿ ತೊಳೆದಿಟ್ಕೊಂಡಿರೋಂಥ ಬದನೆಕಾಯಿನ ಎಣ್ಣೆಲಿ ಹಾಕ್ಕೊಂಬಿಡೋಣ. ಬದನೆಕಾಯಿ ಹಾಕಿದ್ದೀವಿ. ಈಗ ಟೊಮೆಟೊ, ಹಸಿರುಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನಾನು ಫ್ರೈ ಮಾಡುವಾಗ ಹೇಳ್ತೀನಿ ಎಷ್ಟು ಆಗಬೇಕು ಅಂತ ಹೇಳಿ. ನಾವು ಒಲೆಯಲ್ಲಿ ಸುಡ್ತೀವಲ್ಲ ಬದನೆಕಾಯಿನ, ಆ ಥರ ಎಲ್ಲ ಆ ಥರ ಕನ್ಸಿಸ್ಟೆನ್ಸಿಗೆ ಬರಬೇಕು. ಬದನೆಕಾಯಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ, ಹಸಿರುಮೆಣ್ಸಿನ್ಕಾಯಿ ಎಲ್ಲನೂ ತೋರಿಸ್ತಾ ಇರ್ತೀನಿ ನಾನು ಯಾವ ಥರ ಆಗಬೇಕು ಅಂತ ಹೇಳಿ. ನೋಡಿ, ಆಗ್ತಾ ಇದೆ ಇದು, ಇನ್ನೂ ಆಗಬೇಕು. ಇದೆಲ್ಲ ಆದಮೇಲೆ ಸಿಗೋಣ. ನೋಡಿ, ಇಷ್ಟ ಆಗಬೇಕು. ಬದನೆಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಈ ಥರ ಆಗಿದೆ. ಈಗ ಈಗ ಇದನ್ನು ತೆಗೆದು ಬಿಡೋಣ. ನೋಡಿ, ತೆಗ್ದಿದ್ದೀನಿ. ಈಗ ಎಣ್ಣೆಲಿ ಫ್ರೈ ಮಾಡಿತ್ತೆಲ್ಲ. ಈಗ ಟೊಮೆಟೊ ಸಿಪ್ಪೆ ಎಲ್ಲ ತೆಗ್ದು ಮತ್ತು ನೋಡಿ ಬದನೆಕಾಯಿದು ಸಿಪ್ಪೆ ಎಲ್ಲ ತೆಗಿಬೇಕು. ಈ ಥರ ತೆಗೆದ್ಬಿಟ್ಟು ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಬರೋಣ ಇದನ್ನು.
ಎಂತ ಮಾಡುವುದು ನೀವು?
ಬದನೆಕಾಯಿ ಟೊಮೆಟೊ ಬರ್ತಾ.
ಓಹೋ, ಸ್ಪೆಷಲ್ಲ ಇದು, ವೆರೈಟಿನ?
ಹಾಂ, ಸ್ಪೆಷಲ್ ಇದು. ನೋಡಿ, ಈ ಥರ ಸಿಪ್ಪೆ ಎಲ್ಲ ಬಂದ್ಬಿಡ್ತೈತೆ.
ಹೌದಾ?
ಈ ಥರ ಸಿಪ್ಪೆ ಎಲ್ಲ ತೆಗೆದು ಇದನ್ನು ತರಿ ತರಿಯಾಗಿ ಮಿಕ್ಸಿಗೆ ಹಾಕೊಬರ್ಬೇಕು.
ಹ್ಞೂ.
ಆಮೇಲೆ ಸಿಗೋಣ. ನೋಡಿ, ಈ ಥರ ತರಿ ತರಿಯಾಗಿ ರುಬ್ಬಿಟ್ಕೊಂಡಿದ್ದೀವಿ. ಈಗ ಮುಂದೆ ಏನು ಮಾಡೋದು ನೋಡೋಣ ಬನ್ನಿ. ನೋಡಿ, ನಾವು ಅವಾಗ ಬದನೆಕಾಯಿ ಟೊಮೆಟೊ ಎಲ್ಲ ಫ್ರೈ ಮಾಡಿದ್ವಲ್ಲ, ಅದೇ ಬಾಣಲಿಗೆ ಅದೇ ಎಣ್ಣೆಗೆನೆ ಸಾಸಿವೆ, ಸಣ್ಣದಾಗಿ ಹಚ್ಚಿರೋಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡೋಣ. ಈರುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡೋಣ, ಸಾಕು. ನೋಡಿ, ಈರುಳ್ಳಿ ಆಗಿದೆ. ಈಗ ಖಾರದ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅರಿಶಿನ ಪುಡಿ. ಖಾರದ ಪುಡಿ ನೋಡಿ ಹಾಕ್ಕೊಳ್ರಿ, ಯಾಕಂದರೆ ಹಸಿರು ಮೆಣಸಿನ್ಕಾಯಿ ಹಾಕಿರ್ತೀವಲ್ಲ ಅದಕ್ಕೆ. ಅದರ ಜೊತೆಗೇನೆ ನಾವು ತರಿ ತರಿಯಾಗಿ ರುಬ್ಬಿಟ್ಕೊಂಡಿರೋವಂಥ ಬದನೆಕಾಯಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿ ಪೇಸ್ಟನ್ನು ಸೇರಿಸ್ಕೊಂಬಿಡೋಣ. ನೋಡಿ, ಜಾರ್ ತೊಳೆದಿರೋ ಅಂಥ ನೀರು, ಸ್ವಲ್ಪ ನೀರೇನು ಅವಶ್ಯಕತೆ ಇಲ್ಲ ಇದಕ್ಕೆ. ಜಾರಲ್ಲಿ ಪೇಸ್ಟ್ ಎಲ್ಲ ಹಂಗೆ ಇರುತ್ತೆ ಅಂತೇಳಿ ಸ್ವಲ್ಪ ಜಾರ್ ತೊಳೆದಿರೋ ನೀರನ್ನು ಹಾಕಿದ್ದೀನಿ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದನ್ನು ಎರಡು ನಿಮಿಷ ಹೀಗೇ ಹೈ ಫ್ಲೇಮ್ ಮೇಲೆ ಬಿಟ್ಬಿಡೋಣ. ನೋಡಿ, ಆಗಿದೆ ಇದು. ಈಗ ತೆಗೆದ್ಬಿಡೋಣ ಇದನ್ನು.
ಆಯ್ತು, ಇದು ಬದನೆಕಾಯಿ ಟೊಮೊಟೊ ಬರ್ತಾ ಅಂತ ಮಾಡಿಕೊಟ್ಟವ್ರೆ. ಹೇಗೈತೆ ಅಂತ ನಾವು ಟೇಸ್ಟ್ ನೋಡೋಣ. ಒಳ್ಳೆ ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತೈತೆ. ಸ್ಮೆಲ್ ಬಂದರೂ ಬರಲಿ, ತಿಂದ ತಾನೇ ಗೊತ್ತಾಗೋದು ಅದು ಟೇಸ್ಟ್ ಹೆಂಗೈತೆ ಅಂತ. ಸ್ವಲ್ಪ ಹುಳಿ ಇಕ್ಕವ್ರೆ, ತುಂಬ ಚೆನ್ನಾಗೈತೆ. ಸ್ವಲ್ಪ ಹುಳಿ ಹುಳಿ ಕಂಡ್ರೆ ಸ್ವಲ್ಪ ನಂಗೆ ದೂರನೇ, ಅದು ತುಂಬ ಟೇಸ್ಟಿಗೈತೆ, ಸಖತ್ತಾಗೈತೆ. ಎಣ್ಣೆ ಫುಲ್ಲು ರೋಸ್ಟ್ ಮಾಡ್ಕೊಂಡವ್ರೆ. ಬಾಯಿಗೆ ಇಟ್ಕೊಂತಿದ್ರೆ ಹಸಿದ್ರೆ ಗುಮ್ಮಲು. ಇದು ಚಪಾತಿಗೂ ಭರ್ತಕ್ಕೂ ಸಖತ್ತಾಗೈತೆ. ಹ್ಞೂ ಆನಂದ, ಪರಮಾನಂದ ರೀ. ತುಂಬ ಚೆನ್ನಾಗಿದೆ. ನೋಡ್ಬೋದು ಹೇಗೆ ಮಾಡೋದು ಅಂತ. ನೀವು ಬೇಕಂದರೆ ನಿಧಾನವಾಗಿ ಮಾಡಿಕೊಂಡು ತಿನ್ಕೊಂಡು ಎಂಜಾಯ್ ಮಾಡಿ. ಸೂಪರ್ ಟೇಸ್ಟ್ ಆಗೈತೆ ಮಾತ್ರ.